ಬೇರೆ ಯಾರೂ ಕೂಡ ಅವನಂತೆ ಇಲ್ಲ ಅನ್ನುವುದನ್ನ ನಿರಂತರ ಮತ್ತೆ ಮತ್ತೆ ತೋರಗೊಟ್ಟವನು ಅನ್ನುವ ಈ ಅಂಶಗಳನ್ನೆಲ್ಲ ನಾವು ನೋಡಿದ್ದೆವು. ಯಜ್ಞಕ್ಕೆ ಸಂಬಂಧಪಟ್ಟ ಸುಕ್ಷೃವಾದಿಗಳು, ಇಟ್ಟಿಗೆಗಳು, ಕಟ್ಟಿಗೆಗಳು, ಸಮಿಧೆಗಳು, ತುಪ್ಪ, ಮಂತ್ರಗಳು, ಮಂತ್ರವನ್ನು ಉಚ್ಚರಿಸುವವರು, ಅದಕ್ಕೆ ಸಂಬಂಧಪಟ್ಟ ದರ್ಭೆ, ಆ ಆಸನಗಳು, ಅದರ ಸುತ್ತ ಇರುವಂತಹ ಅನೇಕ ಮೌಂಜಿ ಬಂಧನ, ಬೇಕಾದಂತಹ ಪ್ರಣೀತ ಪಾತ್ರೆ, ಹೀಗೆ ಏನೇನು ಸತ್ರಕ್ಕೆ ಸಂಬಂಧಪಟ್ಟಂತಹ ಸತ್ರವನ್ನ ಜೋಡಿಸುವಂತಹ ವಸ್ತುಗಳಿವೆ, ಇಷ್ಟಾಪೂರ್ತಾದಿ ಕರ್ಮಗಳನ್ನ ಮಾಡ್ಲಿಕ್ಕೆ ಬೇಕಾದಂತಹ ಎಲ್ಲ ಮೆಟೀರಿಯಲ್ಗಳನ್ನು ಸೃಷ್ಟಿ ಮಾಡಿ ಎಲ್ಲದರ ಸಾರ್ವಕಾಲಿಕವಾದ ಅಂತರ್ಯಾಮಿಯಾಗಿ ಸನಾತನ ಶಕ್ತಿಯಾಗಿ ದೇವರು ಸದಾ ಇರ್ತಾನೆ. ಅಂತಹ ಭಗವಂತನನ್ನ ಪ್ರಸೀದ ಅಂತ ಸ್ಮರಣೆ ಮಾಡಿದ್ದು. ಮುಂದೆ ಹೋಗ್ಲಿ, 34 ಆಗಿದೆ ನಿನ್ನೆ. ಇನ್ನು ಕೆಳಗೆ. ಹಾ, ಪದಕ್ರಮಾಕ್ರಾಂತ ಭುವಂ ಭವಂತಂ ಆದಿಸ್ಥಿತಂ ಚಾಕ್ಷರ ವಿಶ್ವಮೂರ್ತೆ ವಿಶ್ವಸ್ಯ ವಿದ್ಮಃ ಪರಮೇಶ್ವರೋಸಿ ಪ್ರಸೀದನಾಥೋಸಿ ಪರಾವರಸ್ಯ. ಪದಕ್ರಮಾಕ್ರಾಂತ ಭುವಂ, ಹೆಜ್ಜೆಯನ್ನ ಇಡುವ ರೀತಿಯಲ್ಲೇ ಇಡೀ ಭೂಮಿಯನ್ನ ನೀನು ಆವರಿಸಿಕೊಂಡಿದ್ದಿ. ಆದಿಸ್ಥಿತಂ, ಎಲ್ಲದಕ್ಕಿಂತ ಮೊದಲು ಇದ್ದವನು ನೀನು. ಭವಂತಂ, ನೀನಾಗಿ ನೀನು ಹುಟ್ಟಿದವನು, ನಿನ್ನನ್ನು ಯಾರು ಹುಟ್ಟಿಸಿದವನು ಅಂತ ಮತ್ತೊಬ್ಬ ಇಲ್ಲ. ಯಾರಿದ್ದಾರೆ? ವರಾಹ ರೂಪಕ್ಕೆ, ಈಗ ಮತ್ಸ್ಯ ರೂಪಕ್ಕೆ, ಕೂರ್ಮ ರೂಪಕ್ಕೆ, ನೃಸಿಂಹ ರೂಪಕ್ಕೆ ತಂದೆ ತಾಯಿಗಳು ಅಂತ ಯಾರಿದ್ದಾರೆ? ಈ ವರಾಹಕ್ಕಾದ್ರೂ ಚತುರ್ಮುಖನ ಮೂಗಿನಿಂದ ಅಕ್ಷಿಯಿಂದಾಗ ಹೊರಕ್ಕೆ ಒಂದು ಸಣ್ಣ ಹಂದಿ ಹುಟ್ಟಿ ಬಿಟ್ಟಿತು ಅನ್ನೋ ಒಂದು ಸಂಗತಿ ಆದ್ರೂ ನಮ್ಗೆ ಸಿಗುತ್ತೆ. ಆದ್ರೆ ಮತ್ಸ್ಯಕೂರ್ಮ ನೃಸಿಂಹ ಆದಿಗಳ ರೂಪ ಅದಕ್ಕೆ ತಂದೆ ತಾಯಿ ಅಂತ ಇಲ್ಲವೇ ಇಲ್ಲ ಲೋಕದಲ್ಲಿ. ಇದು ತಂದೆ ತಾಯಿ ಅಂತಲ್ಲ, ಇದು ಅಲ್ಲಿಂದ ಉದುರಿ ಬಿತ್ತು ಅಂತ ಅವನಿಗೂ ಆಶ್ಚರ್ಯ, ಇದು ಎಲ್ಲಿಂದ ಬಂತು ಅಂತ ಅವನಿಗೂ ಗೊತ್ತಿಲ್ಲ. ಹೇಳಬೇಕಷ್ಟೇ ಅವನನ್ನ ತಂದೆ ಅಂತ. ಎಲ್ಲಿಂದ ತಂದೆ ಅಂತ ಕೇಳಿದ್ರೆ ಅವನ ಹತ್ರ ಉತ್ತರ ಇಲ್ಲ. ಆದ್ರಿಂದ ಅವನು ಆಶ್ಚರ್ಯಪಟ್ಟಿದ್ದೆ, ಇನ್ನು ಎಲ್ಲಿಂದ ಬಂತು ಮೂಗಿನಿಂದ ಅಂತ. ಅಂತಹ ವರಾಹ ರೂಪ ಎಲ್ಲದಕ್ಕಿಂತ ಮೊದಲು ಇದ್ದವ. ಅಕ್ಷರ ವಿಶ್ವಮೂರ್ತೆ, ನಾಶ ಹೊಂದದ ವಿಶ್ವವನ್ನೇ ತನ್ನ ಶರೀರವನ್ನಾಗಿಸಿಕೊಂಡವ. ನಾಶ ಹೊಂದದ ಅಂತಂದ್ರೆ ಆಕೃತಿ ಬದಲಾಯಿಸುತ್ತೆ, ಮೂಲ ಸ್ಥಿತಿಯಲ್ಲಿ ನಾಶ ಇಲ್ಲ ಅಂತ ಹೇಳಿದ್ದು. ಅಕ್ಷರ ಅಂತಂದ್ರೆ ಅತ್ಯಂತ ಹೆಚ್ಚಿನ ತನ್ನ ಲೋಕಕ್ಕೆ ಅರಿಯ ಕೊಡುವಂತಹ, ಅಂದ್ರೆ ಸಾಧನೆ ಮಾಡ್ಲಿಕ್ಕೆ ಬೇಕಾದ ಶರೀರವನ್ನು ಕೊಡುವಂತದ್ದಾದ್ರಿಂದ ಇದು ಅಧಿಕ ಕ್ಷರತಿ, ಅಧಿಕ ಕ್ಷರಣಾತು ಅಕ್ಷರಂ, ಅತ್ಯಂತ ಹೆಚ್ಚಿನ ಫಲವನ್ನ. ಅದು ಏನು ಬಂಧನ ಅಂತ ನಾವು ಪ್ರಕೃತಿಯ ಬಗ್ಗೆ ಬೇಜಾರು ಮಾಡಿಕೊಳ್ತೇವೆ, ಆದ್ರೆ ಒಬ್ಬ ಸಾಧಕನಾದವನಿಗೆ ಅದು ಬಂಧನ ಅಲ್ಲ, ಕರ್ಮದ ಸಂಧಾನ ಮಾಡ್ಲಿಕ್ಕೆ ಆಗುವಂತದ್ದಾದ್ರಿಂದ ಅಕ್ಷರ ವಿಶ್ವಮೂರ್ತಿ ಅತ್ಯಂತ ಹೆಚ್ಚಿನದನ್ನ ಸಾಧಕನಿಗೆ ಕೊಟ್ಟು ಶರೀರದ ಮೂಲಕ ಕರ್ಮಾಂಗಗಳನ್ನ ಮಾಡಿ ಪ್ರಾಚೀನ ಕರ್ಮಗಳನ್ನ ಕಳೆದುಕೊಳ್ಳುವುದಕ್ಕೆ ಬೇಕಾದಂತಹ ವಿಶ್ವವನ್ನ ತನ್ನ ಶರೀರವನ್ನಾಗಿಸಿಕೊಂಡವ ವಿಶ್ವಮೂರ್ತೆ. ವಿಶ್ವಸ್ಯ ವಿದ್ವ ಪರಮೇಶ್ವರೋಸಿ, ನೀನು ಇಡೀ ವಿಶ್ವದ ಪರಮೇಶ್ವರ ಅಸಿ ಇತಿ ವಿದ್ಮಃ. ನಾನು ನಿನ್ನನ್ನು ಏನು ಅಂತ ತಿಳ್ಕೊಂಡಿದ್ದೇವೆ ಅಂತಂದ್ರೆ, ವಿದ್ಮಃ ಅಂದ್ರೆ ತಿಳಿದಿದ್ದೇವೆ, ಸನಕಾದಿಗಳೆಲ್ಲರೂ ಸೇರಿ ಮಾಡುವ ಪ್ರಾರ್ಥನೆಯಾದ್ರಿಂದ ವಿದ್ಮಃ ಅಂತ ಬಹುವಚನ ಹಾಕಿ ಹೇಳ್ತಾ ಇದ್ರು, ಒಟ್ಟಿಗೆ ಪ್ರಾರ್ಥನೆ ಮಾಡ್ತಿದ್ದಾರೆ. ಪರಮೇಶ್ವರೋಸಿ, ಇಡೀ ವಿಶ್ವಕ್ಕೆ ಪರಮ ಈಶ್ವರನಾಗಿದ್ದಿ. ಓ, ನಮ್ಗೆ ಪರಮೇಶ್ವರ ಅಂದ್ರೆ ನಮ್ ತಲೆಯಲ್ಲಿ ರುದ್ರದೇವರ ಹೆಸರು ಮಾತ್ರ ಅದು. ಆದ್ರೆ ಶಾಸ್ತ್ರದಲ್ಲಿ ಇಲ್ಲಿ ವರಾಹನ ಸ್ತುತಿಯಲ್ಲಿ ಅವನನ್ನ ಪ್ರಾರ್ಥನೆ ಮಾಡ್ತಾ ಇರುವ ರೀತಿ ಪರಮೇಶ್ವರ ಅಂತ. ಓ, ಅದು ಹಾಗಾದ್ರೆ ನಾವು ಅನ್ಕೊಂಡದ್ದು ಸರಿ ಆಯ್ತು. ಏನದು ಶಿವ ವಿಷ್ಣು ರೂಪಾಯ ಶಿವರೂಪಾಯ ವಿಷ್ಣುವೇ ಅಂತ ಏನೋ ಒಂದು ಶಿವ ವಿಷ್ಣು ಎಲ್ಲ ಇದೆಲ್ಲ ಒಂದೇ ತತ್ವಗಳು ಅಂತ ಹೀಗೆಲ್ಲ ನಮ್ಮಲ್ಲಿ ವಾದ ಇದೆ. ಆದ್ರೆ ಶಾಸ್ತ್ರೀಯ ದೃಷ್ಟಿಯಿಂದ ಒಂದೇ ಆಗಿದ್ರೆ ಶಿವನೇ ಒಂದು ಬಾರಿ ಆದ್ರೆ ಏನೋ ಒಂದು ಲೋಕಕ್ಕೆ ತೋರಗೊಡುವುದಕ್ಕಾಗಿ ಮಾಡಿದ್ದು ಅಂತ ಆಗ್ತದೆ. ಆದ್ರೆ ತಾನು ಅವನಿಗಿಂತ ಭಿನ್ನವಾದ ತತ್ವ ಅಂತ ಹೇಳಿಕೊಂಡು ತಮ್ಮಲ್ಲಿ ಅವನಲ್ಲಿ ಅಭಿಪ್ರಾಯ ಭೇದ ಇಲ್ಲ ಅನ್ನುವ ಮಾತುಗಳನ್ನ ಹೇಳಿಸಿ, ನನಗೆ ಅವನು ಮೋಕ್ಷ ಕೊಡುವವನು, ನಾನು ಕೇವಲ ಭೋಗಪ್ರದ, ಮೋಕ್ಷದಸ್ತು ಜನಾರ್ದನ ಅಂತ ಬಾಯಿ ಬಿಟ್ಟು ಹೇಳಿರುವಂತಹ ಮಾತುಗಳು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತಿಗೂ ಇನ್ಯಾರೋ ಮೂರನೆಯವರು ಪ್ರಿಂಟ್ ಮಾಡಿದ ಪುಸ್ತಕದಲ್ಲೂ ಕಾಣುವ ಪ್ರಮಾಣ ವಾಕ್ಯಗಳಿಂದ ಕೂಡಿದಾಗ ಎಲ್ಲ ಒಂದೇ ನಿರ್ಧಾರ ಮಾಡಿ ಹೇಳಿಬಿಡುದು. ಶಾಸ್ತ್ರದಲ್ಲಿ ಹೇಳಿದೆ ಯಾಕೆ ಹೇಳಿದ್ರೆ ಅದು ಗೊತ್ತಿಲ್ಲ, ನಾವು ತೀರ್ಮಾನ ಮಾಡಿ ಆಗಿದೆ. ಈಗ ನೀವು ತೀರ್ಮಾನ ಮಾಡಿದ ಪ್ರಕಾರ ಶಾಸ್ತ್ರ ಇದೆಯಾ? ಶಾಸ್ತ್ರ ಹೇಗಿದೆಯೋ ಅದನ್ನ ನೋಡಿ ನೀವು ತೀರ್ಮಾನ ಮಾಡ್ಬೇಕು ಕೆಲವು ಸಂಗತಿಗಳನ್ನು. ಆದ್ರೆ ನಮ್ಮಲ್ಲಿ ಹಾಗಾಗುದಿಲ್ಲ. ಎಷ್ಟೋ ಸರ್ತಿ ಶುರು ಮಾಡುವಾಗ್ಲೇ ಎಲ್ಲ ಒಂದೇ ಅಂತ ಶುರು ಮಾಡ್ತಾರೆ. ನಿಮ್ಗೆ ಯಾರು ಹೇಳಿದ್ದು ಒಂದೇ ಅಂತ ನೋಡಿದೀರಾ, ತಿಳ್ಕೊಂಡಿದ್ದೀರಾ, ಅರ್ಥ ಆಗಿದ್ಯಾ, ಗೊತ್ತಾಗಿದ್ಯಾ ಅದೇನು ಅಂತ? ನಮ್ಮ ಅನುಭವಕ್ಕೆ ಮೀರಿದ ಸಂಗತಿ ಅಂತ ಒಂದೇ ಸರ್ತಿಗೆ ನಾವ್ ಏನ್ ತಿಳ್ಕೊಂಡಿದ್ದೀವೋ ಅದೆಲ್ಲ ಸುಳ್ಳು, ನಮ್ಮ ಅನುಭವಕ್ಕೆ ಪ್ರಮಾಣವೇ ಇಲ್ಲ ಅಂತಾನೆ ಅಧ್ಯಯನ ಮಾಡ್ಲಿಕ್ಕೆ ಶುರು ಮಾಡಿ ಬಿಟ್ರೆ ಈ ಎಲ್ಲ ಸಂಗತಿಗಳು ಕೂಡ ಹಾಗೆ ತಪ್ಪಾಗಿಯೇ ಕಾಣ್ಲಿಕ್ಕೆ ಶುರುವಾಗುತ್ತೆ. ಮೊದಲು ನಮ್ಮ ಇಂದ್ರಿಯಗಳಿಂದ ಕಂಡ ಸಂಗತಿಗಳಿಗೆ ಪ್ರಾಮಾಣ್ಯವನ್ನ ಒಪ್ಪುವಂತಹ ಇದಕ್ಕಾಗಿಯೇ ಆಚಾರ್ಯರು ಇಷ್ಟು ಎಲ್ಲ ಬಹಳ ಜನ ಹೇಳುವುದೇನು ಅಂದ್ರೆ, ಎಲ್ಲ ಬೇರೆ ಬೇರೆ ಅಂತ ಗೊತ್ತಿದೆ, ಕಣ್ಣಿನ ಮುಂದೆ ಕಾಣ್ತಾ ಇದೆ, ಹಾಗಿದ್ದಾಗ ಮತ್ತೆ ಯಾಕೆ ಎಲ್ಲ ತತ್ವವಾದದಲ್ಲಿ ಭೇದಕ್ಕೆ ಅಷ್ಟು ಮಹತ್ವ ಅಂತ ಆಕ್ಷೇಪ ಮಾಡುವುದಿದೆ ಬಹಳ ಜನ. ನೋಡಿ, ಹಾಗೆ ಇಷ್ಟು ಸ್ಪಷ್ಟವಾಗಿ ಎಲ್ಲ ಬೇರೆ ಅಂತ ಕಾಣ್ತಾ ಇದ್ದಾಗ್ಲೂ ಅದನ್ನು ಒಂದೇ ಅಂತ ಸಮರ್ಥಿಸುವವರನ್ನ ನಾವು ನೋಡ್ತಾ ಇದ್ದಾಗ ಮತ್ತೆ ಎಲ್ಲ ಬೇರೆ ಅಂತ ಹೇಳ್ಬೇಕಾದ ಅನಿವಾರ್ಯತೆ ಬಂತೋ ಇಲ್ವೋ? ಆಚಾರ್ಯರು ಬರುವ ಪೂರ್ವದಲ್ಲಿ ಎಲ್ಲರೂ ಕೂಡ ಎಲ್ಲ ಒಂದೇ ಅಂತ ಹೇಳಿದ್ದಕ್ಕೋಸ್ಕರ ಆಚಾರ್ಯರು ಬೇರೆ ಅಂತ ಹೇಳ್ಬೇಕಾಯ್ತು ಹೊರತು, ಜಗತ್ತಿನಲ್ಲಿ ಎಲ್ಲರಿಗೂ ಎಲ್ಲ ವಸ್ತುಗಳು ಬೇರೆ ಅಂತ ಸಾಮಾನ್ಯ ಜ್ಞಾನ ಇದ್ದಿದ್ರೆ ಆಚಾರ್ಯರು ಅದರ ಮಾತನ್ನ ಆಡ್ಬೇಕಾಗಿ ಇರ್ಲಿಲ್ಲ. ಆಚಾರ್ಯರು ತತ್ವವಾದದಲ್ಲಿ ಭೇದಕ್ಕೆ ಒಂದು ಪ್ರಧಾನವಾದ ಸ್ಥಾನ ಇದೆ ಅಂತ ಹೇಳಿದರ ಉದ್ದೇಶ ಭಿನ್ನಾಷ್ಟ ಭಿನ್ನ ಧರ್ಮಾಷ್ಟ ಪದಾರ್ಥ ನಿಖಿಲ ಅಪಿ. ಪರಮೇಶ್ವರ ಅನ್ನುವ ಶಬ್ದ ಅದು ಕೇವಲ ಗುಣವಾಚಕವಾದ ಶಬ್ದ, ಅದು ವ್ಯಕ್ತಿವಾಚಕವಾದ ಶಬ್ದ ಅಲ್ಲ. ಯಾರಲ್ಲಿ ಪರಮ ಈಶ್ವರತ್ವ ಇದೆಯೋ ಅವನು ಪರಮೇಶ್ವರ. ರುದ್ರದೇವನಿಗೂ ಅವನಿಗಿಂತ ಕೆಳಗಿನ ಎಲ್ಲ ದೇವತೆಗಳ ಮೇಲೆ ಒಡೆತನ ಇದ್ದು ಪರಮ ಈಶ್ವರನಾದ್ರಿಂದಾಗಿ ಪರಮೇಶ್ವರ ಪ್ರೇರಣೆಯ ಪರಮೇಶ್ವರ ಪ್ರೀತ್ಯರ್ಥಂ ಅಂತ ಅವನನ್ನೇ ಪ್ರಾರ್ಥಿಸ್ತಾರೆ ಅಂತ ಆದ್ರೂ ಕೂಡ ಆ ಶಬ್ದ ಅರ್ಥವನ್ನ ಹೇಳಿಲ್ಲ ಅಂತ ಯಾರು ಹೇಳಿಲ್ಲ. ಆದ್ರೆ ಆ ಅರ್ಥ ರುದ್ರನನ್ನ ಮಾತ್ರ ಹೇಳುತ್ತೆ ಅನ್ನೋ ವಿಷಯದಲ್ಲಿ ಮಾತ್ರ ಆಚಾರ್ಯರು ಬೇರೆ ಸಂದರ್ಭ ಬಂದಾಗ ಅದು ಬೇರೆ ಬೇರೆ ತತ್ವಗಳು, ನಾರಾಯಣ ತತ್ವ ಬೇರೆ, ರುದ್ರ ತತ್ವ ಬೇರೆ. ಅದರಿಂದಾಗಿ ಇಲ್ಲಿ ವರಾಹನನ್ನು ಸ್ಮರಿಸ್ತಾ ಪರಮೇಶ್ವರೋಸಿ ಪ್ರಸೀದ, ನಮ್ಮ ಬಗೆಗೆ ಪ್ರಸನ್ನನಾಗಪ್ಪ, ನಾಥೋಸಿ ನೀನೇ ಒಡೆಯನಾಗಿದ್ದಿ. ಯಾವುದಕ್ಕೆ? ಪರಾವರಸ್ಯ. ಪರಾವರ, ಪರ ಅಂದ್ರೆ ಶ್ರೇಷ್ಠವಾದದ್ದು. ಲೋಕದಲ್ಲಿ ನಮ್ಮ ಕಣ್ಣಿಗೆ ಕಾಣುವ ಜೀವಲೋಕದ ಅತ್ಯಂತ ಎತ್ತರದ ತತ್ವ ಅಂದ್ರೆ ಪ್ರಾಣದೇವ. ಆ ಪ್ರಾಣದೇವನಿಗೂ ಕೂಡ ಒಡೆಯ. ಅವರ ಅತ್ಯಂತ ನೀಚನಾದ ಜೀವಲೋಕದಲ್ಲಿ ಅತ್ಯಂತ ಹೀನ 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 ತರವಾದಂತಹ ವ್ಯಕ್ತಿತ್ವ ಉಳ್ಳವನು ಅಂದ್ರೆ ಕಲಿ. ಒಂದು ಕಡೆಯಿಂದ ಪ್ರಾಣ, ಇನ್ನೊಂದು ಕಡೆಯಿಂದ ಕಲಿ, ಈ ಎರಡನ್ನೂ ಕೂಡ ನಿಯಮನಗೊಳಿಸುವಂತಹ ಮಹಾತತ್ವ ಪರಮಾತ್ಮ. ತ್ವಂ ನಾಥೋಸಿ ಪರಾವರಸ್ಯ ನಾಥೋಸಿ. ಸರಿ, ಕೇವಲ ಪ್ರಾಣ ಮತ್ತು ಕಲಿಯನ್ನ ಮಾತ್ರ ನಿರ್ವಹಣೆ ಮಾಡುವುದಾ? ಅಲ್ಲ. ಯಾವುದೆಲ್ಲ, ಈಗ ನನಗಿಂತ ಹಿರಿಯ ಒಬ್ಬ ಇದ್ದಾನೆ, ಆ ಹಿರಿಯನಿಗೆ ನಾನು ಕಿರಿಯ. ಈ ಹಿರಿಕಿರಿ ಇಬ್ಬರಿಗೂ ಕೂಡ ಅವನು ಒಡೆಯ. ಜಗತ್ತಿನಲ್ಲಿ ನಾನು ಒಬ್ಬನಿಗೆ ಹಿರಿಯ, ಇನ್ನೊಬ್ಬನಿಗೆ ಕಿರಿಯ. ನನ್ನಂತ ಈ ಹಿರಿಕಿರಿಗಳ ಭಾವ ನಿರಂತರ ಎಲ್ರಿಗೂ ಇದೆ. ಎಲ್ರಿಗೂ ಕೂಡ ಅವರಿಗಿಂತ ಹಿರಿಯ ಇದ್ದಾನೆ, ಅವರಿಗಿಂತ ಕಿರಿಯ ಇದ್ದಾನೆ. ಹೀಗೆ ಜಗತ್ತು ಅನ್ನೋದು ಪರಾವರ. ಅಲ್ಲಿ ಏಕವಚನ ಯಾಕೆ ಬಂತು ಅಂದ್ರೆ, ಇಲ್ಲ ಅಂದ್ರೆ ಪರಾವರಾಣ ಅಂತ ಹೇಳ್ಬೇಕಿತ್ತು. ಪರಾವರಸ್ಯ ಅಂತ ಹೇಳುವುದು ಜಗತ್ತಿನಲ್ಲಿರುವ ಪ್ರತಿಯೊಂದು ಜೀವಿಯು ಕೂಡ ಅದು ಒಂದು ಯಾವುದೋ ಒಂದಕ್ಕೆ ಪರ ಆಗಿರುತ್ತೆ, ಇನ್ನೊಂದು ಯಾವುದಕ್ಕೂ ಅವರ ಆಗಿರುತ್ತೆ. ಅದರಿಂದಾಗಿ ಅಂತಹ ಪರಾವರ, ಈ ಕೊನೆಗೆ ಪ್ರಾಣದೇವನು ಕೂಡ ಪರಾವರನೇ.
ಅವನಿಗಿಂತ ಪರನಾಗಿ ಪರಮಾತ್ಮ ಇದ್ದಾನೆ, ಅವನಿಗಿಂತ ಅವರನಾಗಿ ಉಳಿದ ಜೀವಲೋಕದ ಎಲ್ಲ ಜೀವಿಗಳಿವೆ. ಆದ್ರಿಂದಾಗಿ ಅವನು ಪರಾವರ. ಪರಮಾತ್ಮ ಒಬ್ಬನೇ ಅರ್ಥದ ದೃಷ್ಟಿಯಿಂದ ಪರಾವರ ಅಲ್ಲ, ಆದ್ರೆ ಅವನು ತಾನು ಪರಾವರ ಅಂತ ಹೇಳ್ಕೊಂಡದ್ದಿದೆ. ತಸ್ಮಿನ್ ದೃಷ್ಟೇ ಪರಾವರೇ ಅಂತ ಹೇಳುವಾಗ ಅಲ್ಲಿ ಅವನು ಈ ಹೆಸರು ಈ ಅರ್ಥದಲ್ಲಿ ಇಲ್ಲ. ಅಲ್ಲಿ ಯಾರೆಲ್ಲ ಪರರು ಅಂತಿದ್ದಾರೋ ಜಗತ್ತಲ್ಲಿ ಅವರೆಲ್ಲ ಇವನಿಗೆ ಅವರರಾದ್ರಿಂದಾಗಿ ಅವನನ್ನು ಪರಾವರ ಅಂತ ಕರೆದ್ರು. ಅಥವಾ ಇನ್ನೊಂದು ದೃಷ್ಟಿಯಿಂದ ಕೃಷ್ಣನಾಗಿ ಅವನು ಹುಟ್ಟಿದಾಗ ಪರಾಗಿ ಅವನಿಗೆ ಬಲಭದ್ರ ಇದ್ದ, ಅವರನಾಗಿ ಗದ ಇದ್ದ. ಪರ ಮತ್ತು ಅವರ ಇಬ್ಬರನ್ನು ಹೊಂದಿದವನಾದ್ರಿಂದಾಗಿ ಕೃಷ್ಣ ಪರಾವರ. ಅಂತಹ ಪರಾವರ ಅಂತ ಅನ್ನುವ ಹೆಸರು ದೇವರಿಗೆ ಅಲ್ಲಿ ಹೇಳಿದ್ರು ಕೂಡ ಇಲ್ಲಿ ಹೇಳ್ತಾ ಇರೋದು ವಿಶ್ವಸ್ಯ, ವಿಶ್ವಕ್ಕೆ ಸಂಬಂಧಪಟ್ಟ ಹೆಸರು ಅದು. ವಿಶ್ವಸ್ಯ ಪರಾವರಸ್ಯ ನಾಥೋಸಿ, ಈ ವಿಶ್ವದಲ್ಲಿರುವ ಪ್ರತಿಯೊಂದು ಜೀವಿಗೂ ಕೂಡ ಆ ಜೀವಿ ಪರಾವರ, ಜೀವಿಗಳೆಲ್ಲವೂ ಕೂಡ ಒಂದಲ್ಲ ಒಂದು ದೃಷ್ಟಿಯಿಂದ ಪರಾವರ. ಶ್ರೇಷ್ಠವಾದ ತತ್ವವೂ ಇದೆ, ಅದು ಅದಕ್ಕಿಂತ ಶ್ರೇಷ್ಠವಾದ ತತ್ವವೂ ಇದೆ, ಅದಕ್ಕಿಂತ ಅತ್ಯಂತ ಕೆಳಮಟ್ಟದ ವಸ್ತುಗಳು ಇದೆ. ಹಾಗಾಗಿ ಪರಾವರ ಎರಡೂ ತರದ ವ್ಯಕ್ತಿತ್ವ ನಮ್ಮೆಲ್ಲರಲ್ಲೂ ಇದೆ. ನಮ್ಮೆಲ್ಲರಿಗೂ ಆ ವರಾಹರೂಪಿ ಪರಮಾತ್ಮ ಒಡೆಯ. ಅದರಿಂದಾಗಿ ಏನಾತೋಸಿ, ನೀನು ಒಡೆಯನಾದ್ರಿಂದಾಗಿ, ನಾವು ದಾಸರಾದ್ರಿಂದಾಗಿ ಪ್ರಸೀದ, ನನ್ನ ಬಗ್ಗೆ ಪ್ರಸನ್ನನಾಗು, ನನಗೆ ಅನುಕೂಲವನ್ನು ಮಾಡಿಕೊಡು ಅಂತ ಕೇಳ್ತಾ ಇದ್ದಾರೆ. ದಂಷ್ಟ್ರಾಗ್ರವಿನ್ಯಸ್ತಮಶೇಷ ಮೇತತ್ ಭ್ರೂಮಂಡಲಂ ನಾಥ ವಿಭಾವ್ಯತೆ ತೇ ವಿಗಾಹತಃ ಪದ್ಮವನಂ ವಿಲಗ್ನಂ ಸರೋಜಿನಿ ಪತ್ರಮಿವೋಡು ಪಂಕಂ. ಮತ್ತೆ ವರಾಹರೂಪಿ ಪರಮಾತ್ಮನನ್ನ ಚಿಂತನೆ ಮಾಡ್ತಾ ಹೇಳ್ತಾ ಇದ್ದಾರೆ. ದಂಷ್ಟ್ರಾಗ್ರ ವಿನ್ಯಸ್ತಂ, ವಿನ್ಯಸ್ತ ಅಂತಂದ್ರೆ ಇಟ್ಟಿರುವಂಥದ್ದು, ಚೆನ್ನಾಗಿ ದಾಡೆಯಿಂದ ಬೀಳದಂತೆ ನೋಡಿಕೊಳ್ಳುವಂತಹ ಮಹಾಶಕ್ತಿವಂತನಾಗಿ ವರಾಹ ಭೂಮಿಯನ್ನು ಹೊತ್ತು ನಿಂತಿದ್ದಾನೆ. ಏನು ಸ್ವಲ್ಪ ಸಹಾಯಕ್ಕೆ ಅಂತ ಒಂದೆರಡು ಬಕೆಟ್ ಎತ್ಕೊಂಡೋಗಿ ನಾನು ಬಡಿಸಿದೆ ಅಂತ ಹೇಳುವ ಹಾಗಲ್ಲ, ಅಷ್ಟನ್ನು ಕೂಡ ಅಶೇಷಂ, ಇಡೀ ಜಗತ್ತಿನ ಪ್ರತಿಯೊಂದು ಜೀವಜಾತವನ್ನು ಕೂಡ ಅಶೇಷಮೇತತ್ ದಂಷ್ಟ್ರಾಗ್ರ ವಿನ್ಯಸ್ತಂ, ಯಾವುದನ್ನ ಭೂಮಂಡಲಂ. ಭೂಮಂಡಲ ಅಂತಂದ್ರೆ ಕೇವಲ ನಮ್ಮ ಭೂಮಿ ಅನ್ನೋದಷ್ಟೇ ಅಲ್ಲ, ಇಡೀ ಅಷ್ಟನ್ನು ಹೊರುವ ಸಾಮರ್ಥ್ಯ ಅವನಿಗಿದೆ. ಆದ್ರೆ ಇಲ್ಲಿ ಈ ಭಾಗಕ್ಕೆ ಸಂಬಂಧಪಟ್ಟದ್ದು ಭೂಮಂಡಲ ಆದ್ರಿಂದ ಅದನ್ನ ಇಲ್ಲಿ ನಿರೂಪಣೆ ಮಾಡ್ತಾ ಇದ್ದಾರೆ. ಬ್ರಹ್ಮಾಂಡ ಅಂದ್ರೆ ಇಡೀ ಜಗತ್ತು, ಭೂಮಂಡಲ ಅಂದ್ರೆ ಅದರ ಒಂದು ತುಂಡು, ಅದರ ಒಂದು ಭಾಗ. ನಾಥ ವಿಭಾವ್ಯತೆ ತೇ, ಆ ಭೂಮಂಡಲ ಇದೆಯಲ್ಲ, ನಿನ್ನ ದಾಡೆಯ ಮೇಲೆ ಇರಿಸಿದ ಜಗತ್ತಿನ ಎಲ್ಲವನ್ನೂ ತನ್ನೊಳಗೆ ಹೊತ್ತು ನಿಂತ ಆ ಮಂಡಲವನ್ನ ನೀನು ಹೊತ್ತದ್ದು ಹೇಗಿದೆ ಅಂದ್ರೆ ವಿಭಾವ್ಯತೆ, ನಿನ್ನನ್ನ ಒಂದು ವಿಶೇಷ ವ್ಯಕ್ತಿಯಾಗಿ ಲೋಕ ನೋಡುವಂತಾಗಿದೆ. ಅವನು ಸಾಮಾನ್ಯ ಅಲ್ಲ ರೀ, ಸಮಸ್ತ ಭೂಮಿಯನ್ನೇ ಜೀವಜಾತವನ್ನೇ ತನ್ನ ದಂಷ್ಟ್ರಾಗ್ರದಲ್ಲಿ ಹಿಡಿದು ನಿಂತಹ ವ್ಯಕ್ತಿ. ಅವನದೆಲ್ಲವನ್ನು ಅನಾಯಾಸವಾಗಿ ಮಾಡ್ತಾನೆ. ಉಳಿದವರಲ್ಲಿ ಇಂತಹ ಅಸಾಧಾರಣ ಗುಣವನ್ನ ನಾವು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ಯಾರಿಗೂ ಹೀಗೆ ಇಡೀ ಭೂಮಂಡಲವನ್ನ ಹೊತ್ತು ಓಡಾಡ್ಲಿಕ್ಕೆ ಆಗಲ್ಲ. ಆದ್ರಿಂದಾಗಿ ವಿಭಾವ್ಯತೆ, ಬೇರೆಯವರಿಗಿಂತ ವಿಶೇಷೇಣ ಭಾವ್ಯತೆ, ನಾವು ಹೆಚ್ಚು ಭಾವನೆ ಮಾಡ್ಲಿಕ್ಕೆ, ಗೌರವ ಕೊಡ್ಲಿಕ್ಕೆ, ತಪಸ್ಸು ಮಾಡ್ಲಿಕ್ಕೆ, ಸ್ಮರಣೆ ಮಾಡ್ಲಿಕ್ಕೆ ಯೋಗ್ಯವಾದ ವ್ಯಕ್ತಿತ್ವ ಉಳ್ಳವ. ವಿಗಾಹತಃ ಪದ್ಮವನಂ ವಿಲಗ್ನಂ ಸರೋಜಿನಿ ಪತ್ರ ವಿಬೋಡ ಪಂಕಂ. ಹೇಗಿತ್ತು ಅಂತಂದ್ರೆ, ಸರೋವರಕ್ಕೆ ಇಳಿದ ಒಂದು ಆನೆ ಸ್ವಚ್ಛಂದವಾಗಿ ನೀರಿನಲ್ಲಿ ಕುಣಿದಾಡಿ ಖುಷಿಪಟ್ಟು ಅಲ್ಲೇ ಇದ್ದಂತಹ ಒಂದು ಕಮಲದ ದೇಟನ್ನ, ಕಮಲದ ಒಂದು ಹೂವನ್ನ ತನ್ನ ಸೊಂಡಿಲಿನ ತುದಿಯಿಂದ ಅನಾಯಾಸವಾಗಿ ಎತ್ತಿ ಸರೋವರದಿಂದ ಮೇಲೆ ಬರುವಾಗ ಹೇಗೆ ಕಾಣುತ್ತೋ ಹಾಗೆ ವಿಗಾಹತಃ ಅವಗಾಹನ ಸ್ನಾನ ಮಾಡಿ ಮುಳುಗಿ ಎದ್ದು ನೀರಿನಲ್ಲಿ ಪದ್ಮವನಂ ವಿಲಗ್ನಂ, ಸ್ವಲ್ಪವೂ ಕೂಡ ತನ್ನ ಮೈ ಮೇಲೆ ಕೆಸರನ್ನ ಅಂಟಿಸಿಕೊಳ್ಳದ ಆನೆಯೊಂದು ಸರೋಜಿನಿ ಪತ್ರಂ, ಸರೋಜಿನಿ ಅಂತಂದ್ರೆ ನೀರ ಕಮಲಗಳನ್ನ ಹೊಂದಿದಂತಹ ಕೆರೆ, ಆ ಕೆರೆಯಲ್ಲಿ ಬೆಳೆದಂತಹ ಒಂದು ದಳವನ್ನ ಎತ್ತಿಕೊಂಡು ಮೇಲಕ್ಕೆ ಎತ್ತರೆ ಹೇಗೆ, ಪತ್ರಮಿವ ಊಢ ಪಂಕಂ, ಅದನ್ನು ಬಿಟ್ಟು ಕೆಸರಿನ ಸರೋವರದಿಂದ ಮೇಲಕ್ಕೆ ಎತ್ತಾಗ, ಯಾಕಂದ್ರೆ ಇದರ ಮೈಯಲ್ಲೂ ಕೂಡ, ಆ ವರಾಹನ ಮೈಯಲ್ಲೂ ಕೂಡ ಮಣ್ಣಿನ ಕಲೆಗಳಾಗಿವೆ, ಅದು ದಾಡೆಯಿಂದ ಮಣ್ಣನ್ನ ಕೊರಿಯತ್ತೆ. ಹಾಗೆ ಅದರ ಮೈಯಲ್ಲಿ ಒಂದು ದಾಡೆಯಲ್ಲಿ ಒಂದಿಷ್ಟು ಮಣ್ಣು ಅಂಟಿದೆ. ಇದು ಕೂಡ ಕೆಸರಿನಿಂದ ಮೇಲಕ್ಕೆ ಬಂದದ್ರಿಂದ ತುದಿಯಲ್ಲಿ ಕೆಸರಿನ ಸ್ಪರ್ಶ ಇದೆ. ಅವನಿಗೇನ್ ಕೆಸರು ಅಂಟತ್ತೆ ಅಂತಲ್ಲ, ಅಲ್ಲ, ಚಿತ್ರ ಮಾಡುವಾಗ ಆ ಚಿತ್ರದಲ್ಲಿ ನೋಡ್ಲಿಕ್ಕೆ ಊಢ ಪಂಕಂ, ಕೆಸರಿನಿಂದ ಒದ್ದೆಯಾಗಿಯೇ ಕಮಲ ಮೇಲಕ್ಕೆ ಬಂದಿದೆ. ಕಮಲದಲ್ಲಿ ಕೆಸರಿಲ್ಲ, ಆದ್ರೆ ಸೊಂಡಿಲಿನಲ್ಲಿ ಸ್ವಲ್ಪ ಕೆಸರು ಕಾಣುವಂತೆ, ಅಂದ್ರೆ ಭೂಮಿಗೆ ಸ್ವಲ್ಪವೂ ಹಾನಿಯಾಗದಂತೆ ಎತ್ತಿ ತಂದಿದ್ದಾನೆ. ಕೆಲವೊಮ್ಮೆ ನಾವು ಎತ್ತಿ ತರ್ಲಿಕ್ಕೆ ಹೋಗಿ ಅಪ್ಪಚ್ಚಿಯಾಗಿ ಅದೇ ಕೈ ನಮ್ಮ ಕೈಯಲ್ಲೇ ಪ್ರಾಣ ಬಿಡುತ್ತೆ.
ಅಥವಾ ನಮ್ಮ ಕೈಯಲ್ಲೇ ಅದು ಚೂರಾಗತ್ತೆ. ಹಾಗಾಗ್ಲಿಲ್ಲ, ಅತ್ಯಂತ ಜಾಗ್ರತೆಯಿಂದ ತಂದಿದ್ದಾನೆ. ಕೆಸರನ್ನು ಅಂಟಿಸಿಕೊಳ್ಳದ ಕಮಲದಂತೆ ಭೂಮಿಯನ್ನೆತ್ತಿ. ನೀವು ಇದನ್ನ ಎಷ್ಟು ಕಾವ್ಯಾತ್ಮಕವಾಗಿ ಯೋಚಿಸ್ತೀರೋ ಅಷ್ಟು ಅದ್ಭುತವಾದ ಅರ್ಥಗಳನ್ನು ತೆರ್ಕೊಂಡು ಹೋಗುತ್ತೆ. ಈ ಪುರಾಣಗಳ ಶೈಲಿಯೇ ಹಾಗೆ. ವ್ಯಾಸರಂತಹ ಅದ್ಭುತವಾದ ಕವಿ, ವ್ಯಾಸರಂತಹ ಅದ್ಭುತವಾದ ಒಬ್ಬ ಅಲಂಕಾರ ಶಾಸ್ತ್ರಜ್ಞನನ್ನ ನಾವಿಡೀ ಜಗತ್ತಿನಲ್ಲಿ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೂ ನಮ್ಮ ಇವತ್ತಿನ ಕಾವ್ಯದ ಅಧ್ಯಯನದಲ್ಲಿ ವ್ಯಾಸರನ್ನ ನಾವು ನೆನಪಿಸ್ಕೊಳ್ಳುವುದೇ ಇಲ್ಲ. ಬೇಕು, ನಾನು ಕಾಳಿದಾಸನಾಗ್ಲಿ, ಭಾರತಿ ಆಗ್ಲಿ, ಭವಭೂತಿ ಆಗ್ಲಿ, ಇವ್ರು ಯಾರನ್ನು ನೆನೆಯದೇ ಇವರನ್ನ ನೆನೆಸ್ಬೇಕು ಅಂತ ಹೇಳಲ್ಲ. ಆದ್ರೆ ಮಧ್ಯದಲ್ಲಿ ವ್ಯಾಸರನ್ನ ಬಿಟ್ಟು, ವ್ಯಾಸರಿಂದಲೇ ಇವರೆಲ್ಲ ಉಪಕೃತರು, ಆದ್ರೆ ಅವರನ್ನೇ ಬಿಟ್ಟು ನಮ್ಮ ಅಧ್ಯಯನ ಮಾಡ್ತೇವೆ ಅಂತಂದಾಗ ಕ್ಷಮೆ ಇಲ್ಲ. ಆ ಅಂಶವನ್ನ ಹೇಳಲಿಕ್ಕೋಸ್ಕರ ಆಚಾರ್ಯ ವೇದವ್ಯಾಸರ ಆ ಸಾಹಿತ್ಯ ದೃಷ್ಟಿಯನ್ನ ನಾವು ಮತ್ತೆ ಮತ್ತೆ ನೆನೀಬೇಕು. ಯಾವಾಗ ನಾವು ಅವರಲ್ಲಿ ಸಾಹಿತ್ಯ ದೃಷ್ಟಿಯನ್ನ ನೆನಪಿಸ್ಕೊಳ್ತೇವೆ, ನಾನು ಹೇಳುವ ಒಂದು ಮಾತು ನನಗೆ ಯಾವಾಗ್ಲೂ ಮತ್ತೆ ಮತ್ತೆ ಹೇಳ್ಬೇಕು ಅಂತ ಅನ್ಸುದೇನು ಅಂದ್ರೆ, ಈ ಕಾಳಿದಾಸ ಅಥವಾ ಇವ್ರು ಯಾರೇ ಕವಿಗಳಿರ್ಲಿ, ಅವ್ರು ವೇದವ್ಯಾಸರನ್ನು ಚೆನ್ನಾಗಿ ಓದಿಕೊಂಡು ಅದನ್ನು ಉಪಾಸನೆ ಮಾಡಿದ್ರಿಂದ ಅವರಿಗೆ ಅಂತ ದೊಡ್ಡ ಕವಿ ಪದವಿ ಬಂತು. ಇಲ್ಲ ಅಂದ್ರೆ ಅಷ್ಟು ದೊಡ್ಡ ಕವಿ ಪದವಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಮಗೂ ಸಾಹಿತ್ಯದಲ್ಲಿ ಒಂದು ಒಳ್ಳೆ ಹಿಡಿತ ಬರ್ಬೇಕು, ಭಾಷೆಯ ಮೇಲೆ ಅತ್ಯಂತ ನಮಗೊಂದು ಮನಸ್ಥಿತಿ ಕೂಡಬೇಕು ಅಂದ್ರೆ ನಾವು ವ್ಯಾಸರನ್ನ ಅವರು ಒಳ್ಳೆಯ ಸಾಹಿತ್ಯ ದೃಷ್ಟಿ ಉಳ್ಳವರು, ಭಾಷಾ ತಜ್ಞರು ಅನ್ನುವ ರೀತಿಯಲ್ಲಿ ಅವರನ್ನು ಉಪಾಸನೆ ಮಾಡ್ಬೇಕು ನಾವು. ಅವರು ಮಂತ್ರಗ್ರಾಮವನ್ನ ಹಿಡಿದದ್ದು ಹೇಗೋ ಹಾಗೆ ಶಾಸ್ತ್ರಗ್ರಾಮವನ್ನು ಕೂಡ ಕೊಟ್ಟವರು. ಗ್ರಾಮ ಅಂದ್ರೆ ಸಮೂಹ ಅಂತ ಅರ್ಥ, ಮಂತ್ರಗ್ರಾಮ ಅಂದ್ರೆ ಮಂತ್ರಗಳ ರಾಶಿ ಕೊಟ್ಟವರು. ಭಾಷಾ ವೈಶಿಷ್ಟ್ಯವನ್ನು ಕೂಡ ಲೋಕಕ್ಕೆ ಪರಿಚಯಿಸಿದವರು, ಅಲಂಕಾರಗಳ ಸ್ವರೂಪವನ್ನ ಮತ್ತಷ್ಟು ವಿಸ್ತರಿಸಿದವರು ಅನ್ನುವ ಈ ಎಲ್ಲ ಮುಖಗಳಲ್ಲಿ ವ್ಯಾಸರನ್ನ ನಾವು ಚಿಂತಿಸಿದ್ರೆ ನಮಗೂ ಕೂಡ ಶಬ್ದಶಾಸ್ತ್ರ ಅಂತಂದು ಒಲಿಯತ್ತೆ. ಆ ಒಲೀಲಿ ಅನ್ನುವ ದೃಷ್ಟಿಯಿಂದ ವ್ಯಾಸರು ಚಿತ್ರಿಸಿದ ವರಾಹನ ಚಿಂತನೆಯನ್ನ ನಾವು ಇವತ್ತು ಯಥಾಶಕ್ತಿಯನ್ನು ಮಾಡಿದ್ದೇವೆ. ಅದರಿಂದ ಭಗವಂತ ತೃಪ್ತನಾಗಲಿ ಅಂತ ಪ್ರಾರ್ಥಿಸಿ ಇವತ್ತಿಗೆ ನಾವು 36ನೆಯ ಪದ್ಯವನ್ನ ಮುಕ್ತಾಯ ಮಾಡಿದ್ದೇವೆ. ಇನ್ನು ಮುಂದೆ ಕೆಲವು ಸ್ತೋತ್ರಗಳ ಭಾಗ ಮುಂದುವರಿಯುತ್ತೆ, ಮತ್ತೆ ಅದನ್ನ ನಾಳಿದ್ದು ನಾವು ಸೇರಿದಾಗ ಚಿಂತಿಸೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧ್ಯ ಆತ್ಮನಾವಾನುಸೃತ ಸ್ವಭಾವ ಕರೋಮಿ ಯತ್ ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ. ಶ್ರೀ ಕೃಷ್ಣಾರ್ಪಣಮಸ್ತು.